ಯಾವುದೋ ಜನ್ಮದಲ್ಲಿ ನನ್ನ ಗರ್ಲ್ ಫ್ರೆಂಡ್ ಆಗಿ ಹುಟ್ಟಿದ್ದಾರೆ ಸರ್. ಆ ಜನ್ಮದಲ್ಲಿ ನನಗೆ ಗೊತ್ತಿರೋದು, ಶತ ಪ್ರಯತ್ನ ಪಟ್ಟರು ನಾನು ಇವ್ರಿಗೆ ತೃಪ್ತಿ ಪಡ್ಸಕ್ ಆಗಿಲ್ಲ. ಈ ಜನ್ಮದಲ್ಲೂ ನನ್ನನ್ನು ಬಿಡ್ತಾ ಇಲ್ಲ ಸರ್. ಈ ಜನ್ಮದಲ್ಲಿ ಅವ್ರಿಗೆ ಕೊಡಕ್ ಏನೂ ಇಲ್ಲ ನನ್ನ ಹತ್ರ. ಆದ್ರೂ ಕೊಡು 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 ಅಂತಾರೆ. ಏನ್ ಕೊಡ್ಬೇಕು ಅಂತ ಹೇಳಿದ್ರೆ ಅದೇ ಕೊಟ್ಬಿಡ್ತೀನಿ.
ಸರ್, ಈ ವರ್ಷದ ಬರ್ತ್ಡೇ ಕೇಳಿ ಕೇಳ್ತಾರೆ ಸರ್. ಒಂದೇ ನಿಮಿಷ. ಈಗ ಪ್ರತಿ ಸಲ ನಿಮ್ಗೆ ಈ ತರ ಬರ್ತ್ಡೇ ಹತ್ರ ಬಂದಾಗ ಅಥವಾ ಏನಾದ್ರು ಆತ್ಮೀಯವಾಗಿ ಮಾತಾಡ್ಬೇಕಾದ್ರೆ ನಿಮ್ಮ ಹತ್ರ ಬರೋ ಕ್ವಶನ್ ಅಗೇನ್ ಪೊಲಿಟಿಕಲ್. ಸೊ ಪ್ರತಿ ವರ್ಷ ನಿಮ್ಗೆ ಅದು ರಿಸರ್ವ್ ಆಗ್ತಾನೆ ಇರುತ್ತೆ.
ಸರಿ, ಒಂದ್ ಮಾತು ಕೇಳಲ್ಲ ಸರ್. ಏನ್ ನಾನು ಬರ್ಬೇಕಾ ಸರ್?
ಪ್ಲೀಸ್ ಸರ್, ಬನ್ನಿ
ಬರ್ಬೇಕಾ? ಯಾಕೆ ಬರ್ಬೇಕು ಹೇಳಿ ಹೇಳಿ ಸರ್. ನಮ್ಮ ಈಗಿನ ಇವ್ರು ಸರಿ ಇಲ್ಲ, ಈಗಿನ ಸರ್ಕಾರ ಸರಿ ಇಲ್ಲ, ಅದು ಸರಿ, ಏನಾರು ಒಂದು ಹೇಳಿ.
ಸರ್. ಒಂದು ಪೊಲಿಟಿಕ್ಸ್ಗೆ ಯಾಕೆ ಬರಬೇಕು, ನಿಮ್ಗೊಂದು ಏನಾದ್ರು ಐಡಿಯಾ ಇದೆಯಾ?
ಇಲ್ಲ ಸರ್, ಈಗ ನಾನು ನಿಮಗೆ, ನೀವು ನನಗೆ ನಿಂತರೆ ಓಟ್ ಹಾಕ್ತೀರ ತಾನೆ?
ನಿಮ್ಮ ಕಾನ್ಸ್ಟಿಟ್ಯೂಷನ್,
ಬಂದ್ರಿ ಅನ್ಕೊಳ್ಳಿ, ಕರೆಕ್ಟಾ? ನಿಮ್ಮ ನಿಂತಿರೋ ಒಬ್ಬರನ್ನ ಬಿಟ್ಟು ನನಗೆ ಯಾಕೆ ಓಟ್ ಹಾಕ್ತೀರಾ ಕೇಳ್ತಾ ಇದ್ದೀನಿ ನಾನು.
ನಿಮ್ಮ ಐಡಿಯಾಸ್, ನಿಮ್ಮ
ಬೇಡ ಸರ್, ಈಗ ನಿಂತಿರೋರು ಚೆನ್ನಾಗಿದ್ದಾರೆ ಅನ್ಕೊಳ್ಳೋಣ, ನನಗೆ ಯಾಕೆ ಹಾಕ್ತೀರಾ ಕೇಳ್ತಾ ಇದ್ದೀನಿ.
ವಿಷನ್ಸ್ ಮೇಲೆ ನಾನು ಹಾಕ್ಬೇಕಾ?
ಸೊ ನಾನು ಬರಬೇಕು ಅಂತ ಆಸೆ ಇದೆ ನಿಮಗೆ?
ಅಂದ್ರೆ ಒಳ್ಳೆ ವಿಷನ್ಸ್ ಇದ್ರೆ
ಇದು ಡೌಟ್ ಆಯ್ತು ಸರ್. ಬಂದ್ರೆ ಓಕೆ ಅಂದ್ರೆ ಇದು ಯಾವುದೋ ಪಕ್ಕದ ಮನೆಯವ್ರಿಗೆ ಹೇಳ್ದಂಗಿದೆ, ನನಗೆ ಹೇಳಿ.
ಸರ್, ಬಿಗ್ ಬಾಸ್ ಟೈಮಲ್ಲಿ ರೂಮರ್ಸ್ ಹೆಂಗ್ ಬರುತ್ತೋ ಪ್ರತಿ ಎಲೆಕ್ಷನ್ ಟೈಮಲ್ಲಿ ಅದೇ ಸುದೀಪ್ ಅವ್ರು ಬರ್ತಾರೆ.
So my very simple question sir, and I am being very honest, do you think we should come? Do you think we should come?
No.
We should see you on screen, sir. Sir, my question. Kiccha Creations, you're focusing simultaneously on.
Same mass leader as a politician.
ಒಂದು ಹಾಡು ಬರೆದಿದ್ದೆ ಸರ್ ನಾನು ಮಾಣಿಕ್ಯದಲ್ಲಿ, ಮಹಾರಾಜನು ಎಲ್ಲಿದ್ದರೂ ಮಹಾರಾಜನೇ ತಾನೆ ಅಂತ ಹೇಳ್ಬೇಕು ಅನ್ನಿಸ್ತು, ಹೇಳಿದೆ ಸರ್. ಲೀಡರ್ ಆಗಕ್ಕೆ ನಾನು ರಾಜಕೀಯಕ್ಕೆ ಬರಬೇಕಾಗಿಲ್ಲ ಸರ್. ಬಂದ್ರೆ ಅವತ್ತು ಹೇಳ್ಬಿಟ್ಟೆ ಬರ್ತೀನಿ, ನಾನೇನು ಮುಚ್ಚುಮರೆ ಮಾಡೋವಂಥದ್ದೇನಿಲ್ಲ. ನನಗೆ ಗೊತ್ತಿರೋದು ಇವತ್ತಿರುವಂಥ ಲೀಡರ್ಸ್ಗಳಲ್ಲಿ ಯಾವ ಕೊರತೆಗಳು ಕಾಣ್ತಾ ಇಲ್ಲ. ರಾಜಕೀಯ ಅಂದಮೇಲೆ ಗೊಂದಲಗಳು ಅವೆಲ್ಲ ಇದ್ದಿದ್ದೇ ಇರುತ್ತೆ. ಅವರವರವ್ರ ಕೆಲಸಗಳನ್ನ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಅವಶ್ಯಕತೆ ಬಂದಿದ್ದ ದಿವಸ ಕಡೆ ಖಂಡಿತವಾಗ್ಲೂ ಹೆಸಿಟೇಟ್ ಮಾಡಲ್ಲ ಸರ್. ಹಾಗಂತ ಬಂದ ತಕ್ಷಣ ನೀವೆಲ್ಲ ಯಾರೋ ಎಲ್ಲ ಸೇರಿ ಗೆಲ್ಸ್ಬಿಟ್ಟು ನನಗೇನೋ ಮಾಡ್ತಾರೆ ಅಂತ ನಂಬ್ಕೊಂಡು ಬರ್ತೀನಿ ಅನ್ಕೊಂಬಿಡಿ. ನಾನು ವ್ಯವಸ್ಥೆಗಳು ಮಾಡ್ಬೇಕಾಗತ್ತೆ. ನಿಮ್ಮೆಲ್ಲರಿಗೂ ಒಂದು ಕೇಳಬೇಕು, ಏನ್ ಸ್ವಲ್ಪ ದುಡ್ಡು ಕೊಡ್ರಪ್ಪ ಎಲೆಕ್ಷನ್ಗೆ ಅಂತ. ನೋಡೋಣ
ಹಿಂದೆ ನಿಮ್ಮನ್ನ ಯಾರಾದ್ರೂ ಅಪ್ರೋಚ್
ಸರ್. ನಾನು ಹೆಸರು ಮಾಡಿದ್ದೀನಿ ಅಂತ ನಿಮ್ಗೆ ಅನ್ಸುತ್ತಾ? ಮತ್ತೆ ಕರೀದೇ ಇರ್ತಾರ?
ಯಾವ ಪಕ್ಷದವ್ರು ಮಾಡಿದ್ರು ಅಂತ ಹೇಳೋದು, ಎಲ್ಲಾ ಪಕ್ಷದವ್ರು ಮುಗಿ ಬಿದ್ದಿರ್ತಾರೆ.
ಎಷ್ಟು ಪಕ್ಷ ಇದೆ ಇಲ್ಲಿ?
ಇರೋದ್ ಮೂರು.
ಎಲ್ಲರೂ ಕರೆದಿದ್ದಾರೆ.